2025 ಹಾಗೂ 26ನೇ ಮುಂಗಾರು ಹಂಗಾಮಿನ ಪೂರ್ವ ಸಿದ್ಧತಾ ಸಭೆಯಲ್ಲಿ ತಾಲೂಕು ದಂಡಾಧಿಕಾರಿಗಳು, ತಹಶೀಲ್ದಾರರು ಎರ್ರಿಸ್ವಾಮಿ ಪಿಎಸ್ ಅವರು ನೇತೃತ್ವ ವಹಿಸಿ ರೈತರಿಂದ ಮಾಹಿತಿ ಪಡೆದು ಸಲಹೆಗಳ ಕುರಿತು ಚರ್ಚಿಸಿದರು.
ಅಂತಿದ್ದಾರೆ. ಅದ್ರದ್ದು ಸ್ಟಾಟಿಸ್ಟಿಕ್ಸ್ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾದ್ರೆ ಅಟ್ಲೀಸ್ಟ್ ನಮ್ಮ ರೈತರಿಗೆ ಎಲ್ಲರಿಗೂ ಮಾಹಿತಿ ಹೋಗ್ತದೆ. ಹರಿಬಿರಿ ಮಾಡ್ಕೊಳ್ದಂಗೆ ಅವ್ರಿಗೆ ಒಂದು ಕಾನ್ಫಿಡೆಂಟ್ ಇರ್ತದೆ, ನನಗೆ ಬೀಜ ಸಿಗ್ತದೆ ಅಂತ. ಇಲ್ಲಾಂದ್ರೆ ಶಾರ್ಟ್ ಫಾಲ್ ಆಯ್ತು ಅಂತಂದ್ಬಿಟ್ರೆ ಸಾಕು, ಎಲ್ಲರೂ ಕಾಂಪಿಟೇಷನ್ ಶುರು ಆಗ್ಬಿಡ್ತದೆ, ನಾನು ಮುಂದೆ ಬೀಳ್ಬೇಕು, ನಾನು ಮುಂದೆ ತಗೋಬೇಕು ಅಂತ. ಆ ಥರದ್ದು ಏನೂ ಇಲ್ಲ, ಸಫಿಷಿಯೆಂಟ್ ಆಗಿ ಗೊಬ್ಬರ ಬೀಜ ಒದಗಿಸ್ಕೊಡ್ತೇವೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಅದ್ರದ್ದು ಸ್ವಲ್ಪ ಅಂಕೆ ಸಂಖ್ಯೆಗಳು ನಿಮ್ಗೂ ಕೊಡ್ತಾರೆ. ನಮ್ಗೆ ಈಗ ಆ್ಯಸ್ ಆಫ್ ನಾವು ಡಿಮ್ಯಾಂಡ್ ಮಾಡಿರ್ತಾರೆ, ಎಷ್ಟೆಷ್ಟು ವಾರ್ಷಿಕವಾಗಿ ನಮ್ಗೆ ಎಷ್ಟು ಕ್ರಾಪ್ಗೆ ನಮ್ಮ ರೈತರು ಬೆಳೀತಾರೆ, ಎಷ್ಟು ಹೆಕ್ಟರ್ನಲ್ಲಿ ನಾವು ಅದನ್ನೆಲ್ಲ ಬೆಳಿತೀವಿ.
ತಾಲೂಕು ದಂಡಾಧಿಕಾರಿಗಳ ಕಾರ್ಯಾಲಯದಲ್ಲಿ ಜರುಗಿದ ಸಭೆಯಲ್ಲಿ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರಾದ ಪ್ರಾಣೇಶ್ ರವರು ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ, ಪ್ರಸಕ್ತ ಮುಂಗಾರು ಹಂಗಾಮಿಗೆ ಕೃಷಿ ಇಲಾಖೆಯಿಂದ 51.360 ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಗುರಿ ಹೊಂದಿದ್ದು, ರೈತರಿಗೆ ಅವಶ್ಯವಿರುವ ಗುಣಮಟ್ಟದ ಬಿತ್ತನೆ ಬೀಜಗಳನ್ನು ಕೃಷಿ ಇಲಾಖೆಯ ರೈತ ಸಂಪರ್ಕ ಕೇಂದ್ರ ಡಂಬಳ ಹಾಗೂ ಮುಂಡರಗಿ ದಾಸ್ತಾನು ಕರೆಸಿದ್ದು, ಮುಂದಿನ ವಾರದಲ್ಲಿ ವಿತರಣೆ ಕಾರ್ಯವನ್ನು ಕೈಗೊಳ್ಳಲಾಗುವುದು. ರೈತರಿಗೆ ಅಗತ್ಯವಾಗಿ ಬೇಕಾದ ರಸಗೊಬ್ಬರಗಳನ್ನು ಪೂರೈಕೆ ಮಾಡಲು ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗುತ್ತಿದೆ ಎಂದರು.
ಹಾಗಾಗಿ ನಾವು ಪ್ರತಿ ವರ್ಷದಂತೆ ಈ ವರ್ಷ ನಾವು ಟೋಟಲ್ 51,360 ಹೆಕ್ಟರ್ ನಾವು ಬಿತ್ತನೆ ಗುರಿಯನ್ನು ಹೊಂದಿದ್ದೀವಿ. ನಮ್ಮ ಭಾಗದಲ್ಲಿ ಪ್ರಮುಖ ಬೆಳೆಗಳಂದರೆ ಮೆಕ್ಕೆಜೋಳ, ಹೆಸರು, ಭತ್ತ, ಶೇಂಗಾ ಮತ್ತು ಸೂರ್ಯಕಾಂತಿ, ಇವು ಪ್ರಮುಖ ಬೆಳೆಗಳು. ಇವನ್ನು ಬಿಟ್ಟು ಇನ್ನುಳಿದಂಥ ಬೆಳೆಗಳನ್ನು ಈಗ ಹತ್ತಿ ಆಗಿರ್ಬೋದು, ಕಬ್ಬು ಆಗಿರ್ಬೋದು, ಸ್ವಲ್ಪ ಪ್ರಮಾಣದಲ್ಲಿ ಈ ಬೆಳೆಗಳನ್ನು ಸಹ ನಾವು ಬೆಳೀತಾ ಇದ್ದೀವಿ. ಆ ಒಂದು ನಿಟ್ಟಿನಲ್ಲಿ ನಮಗೆ 28,700 ಹೆಕ್ಟರ್ ಮೆಕ್ಕೆಜೋಳದ ಬಿತ್ತನೆ ಪ್ರದೇಶದ ಗುರಿಯನ್ನು ನಾವು ಈ ವರ್ಷ ಹೊಂದಿದ್ವಿ.
ಟೋಟಲ್ ಎಷ್ಟು? 28,000 ಹೆಕ್ಟೇರ್.
28,700 ಹೆಕ್ಟರ್.
ಈ ವೇಳೆ ರೈತ ಮುಖಂಡರು ಹಾಗೂ ಅಧಿಕಾರಿಗಳಿಗೆ ಸನ್ಮಾನಿಸಲಾಯಿತು. ಬಳಿಕ ಮುಂಗಾರು ಹಂಗಾಮಿನ ಸಮಗ್ರ ಮಾಹಿತಿ ಕುರಿತು ಪೋಸ್ಟರ್ ಬಿಡುಗಡೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಹಿರಿಯ ಸಹಾಯಕ ನಿರ್ದೇಶಕರಾದ ಶ್ರೀ ಶರೀಫ್ ಸಾಬ್ ತಾಂಬೋಟಿ, ಸಾಮಾಜಿಕ ವಲಯ ಬಿಎಸ್, ಪಶುಸಂಗೋಪನಾ ಇಲಾಖೆಯ ಐಎ ಗೋಕಾವಿ, ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷರಾದ ಶಿವಪ್ಪ ಅಂಕದ, ಕೃಷಿ ಅಧಿಕಾರಿಗಳಾದ ವೀರೇಶ ಎಸ್ಎಸ್ಪಿ ರಾಮೇನಹಳ್ಳಿ, ರೈತ ಮುಖಂಡರಾದ ಶರಣಪ್ಪ ಕಂಬಳಿ, ನಿಂಗಪ್ಪ ಭಂಡಾರಿ, ಗರಡಪ್ಪ ಜಂತ್ರಿ, ಮುತ್ತನಗೌಡ ಪಾಟೀಲ, ತಿಮ್ಮಪ್ಪ ಇ ಉಪ್ಪಾರ, ರಾಘವೇಂದ್ರ ಕುರಿ, ಅಶ್ವಿನಿ ಗೌಡರ, ಚಂದ್ರಪ್ಪ ಬಳ್ಳಾರಿ ಮತ್ತಿತರರು ಭಾಗವಹಿಸಿದರು. ಹಾಗೂ ಕೃಷಿ ಪರಿಕರ ಮಾರಾಟಗಾರರಾದ ನ ಅಶೋಕ್ ತಂಟ್ರಿ, ಮುದುಕಪ್ಪ ಬಿಡೇನಾಳೆ ಮುಂತಾದವರು, ಅರಣ್ಯಾಧಿಕಾರಿಗಳಾದ ಸುನೀತಾ ಉಪಸ್ಥಿತರಿದ್ದರು. Uduchappa Tigari, 9 Live News, Gadag.